ಆನೇಕಲ್ ತಾಲೂಕಿನ ಸೂರ್ಯ ಸಿಟಿ ಶಾಸಕರ ಕಚೇರಿ ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕದ ನೂತನ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ವಿಜಯ್ ಕುಮಾರ್ ಗೌಡರವರಿಗೆ ಶಾಸಕ ಬಿ ಶಿವಣ್ಣರವರು ಸನ್ಮಾನಿಸಿ ಅಭಿನಂದಿಸಿದರು ಅವರ ಸೇವೆ ಶಿಕ್ಷಣ ಕ್ಷೇತ್ರಕ್ಕೂ ಸಮಾಜಕ್ಕೂ ಮಾದರಿಯಾಗಲಿ ಎಂದು ಶುಭ ಹಾರೈಸಿದರು ನಮ್ಮ ಕಾಂಗ್ರೆಸ್ ಪಕ್ಷದ ಶಿಕ್ಷಕರ ಘಟಕ ಇದೆ ಅದರಲ್ಲಿ ನಮ್ಮ ಮುಖಂಡರಾದಂಥ ಕುಮಾರ್ ಅವರನ್ನು ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೇಮಕ ಮಾಡಿದೆ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಶಿಕ್ಷಕರ ಕುಂದುಕೊರತೆಗಳು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿ ಒಂದು ಒಳ್ಳೆಯ ಹೆಸರನ್ನು ಪಡೆಯುವಂಥದ್ದಾಗಲಿ ಅಂಥೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಕೆ ಪಿ ಸಿ ಸಿ ಶಿಕ್ಷಕರ ಘಟಕದಿಂದ ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಗುರೇಕರ್ ಅವರು ಡಿ ಕೆ ಶಿವಕುಮಾರ ಸಾಹೇಬ್ರ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಶಾಸಕರಾದಂಥ ಶಿವಣ ಶಿವನ ಸರ್ ಸಾಹೇಬ್ರವರ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಎಮ್ ಎಲ್ ಸಿ ಆದಂಥ ರಾಮಜಿಗೌಡರು ಹಾಗೆ ನಮ್ಮ ಪುಟ್ಟಣ್ಣನವರು ಹಾಗೂ ನಮ್ಮ ರಾಮಲಿಂಗ ಸಾಹೇಬ್ರ ಎಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಪಕ್ಷದ ಜವಾಬ್ದಾರಿಯನ್ನು ನಾನು ಕೊಟ್ಟಿದ್ದಾರೆ ನಾನು ರಾಜ್ಯಾದ್ಯಾದ್ಯಂತ ನಮ್ಮ ಶಿಕ್ಷಕರ ಕುಂದುಕೊರತೆಗಳನ್ನ ನಮ್ಮ ಪಕ್ಷದ ಮುಖಾಂತರ ಬಗೆಹರಿಸ್ತಾ ಹಾಗೂ ಪಕ್ಷ ಸಂಘಟನೆಯಲ್ಲಿ ಜವಾಬ್ದಾರಿಯುತದಿಂದ ತೊಡಗಿ ಪಕ್ಷ ಸಂಘಟನೆಯನ್ನು ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ ಹಾಗೂ ಪಕ್ಷ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿ ಈ ನಮ್ಮ ಕೆ ಪಿ ಸಿ ಸಿ ಘಟಕಕ್ಕೆ ನಮ್ಮ ಶಿಕ್ಷಕ ಸಂಘದಿಂದ ಯಾವ ರೀತಿ ಉಪ ಉಪಯೋಗ ಆಗ್ತದೆ ಆ ರೀತಿ ನಾವು ಪಕ್ಷ ಸಂಘಟನೆಯಲ್ಲಿ ತೊಡಗಿ ಅದಕ್ಕೆ ಏನು ಬೇಕಾದ ಸಹಕರಿಸ್ತೀನಿ ಅಂತ ಹೇಳ್ತಾ ಇಲ್ಲಿ ಸಿಗದಂಥ ಎಲ್ಲ ನನ್ನ ಅಂಸ ಸಂಘಟನೆಯ ಮಿತ್ರರಿಗೂ ಹಾಗೂ ಮಾ ಮಾಧ್ಯಮ ವರ್ಗದರಿಗೂ ಹಾಗೂ ನಮ್ಮ ಸ್ಥಳೀಯ ಮುಖಂಡರ ಒಂದು ಸಹಕಾರದೊಂದಿಗೆ ಪಕ್ಷ ಸಂಘಟನೆಯಲ್ಲಿ ಸದಾ ಇರ್ತೀನಿ ಅಂತ ಹೇಳ್ತಾ ಶುಭಾಶಯ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಧನ್ಯವಾದಗಳು ಭಾಗದಲ್ಲಿ ಇವತ್ತು ಶಿಕ್ಷಕರ ಒಂದು ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಆನೆ ಕಲ ಆನೆ ನಮ್ಮ ವಿಜಯನಗರ ನಮ್ಮ ಹೆಮ್ಮೆಯ ವಿಷಯ ಅದಕ್ಕೆ ನಾವು ಅವರಿಗೆ ನಾವು ಹೃತ್ಪೂರ್ವಕ ನಾವು ಅವರಿಗೆ ನಾವು ಅಭಿನಂದನೆ ತಿಳಿಸ್ತಾ ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರ ಕಿರಣ ಅಂತಲೇ ಹೇಳ್ಬೋದು ನಮ್ಮ ವಿಜಯಣ್ಣವರು ಎಲ್ಲ ಕ ಸಂಘಟನೆ ಎಲ್ಲ ಕಡೆಯೂ ಮಾಡ್ತಾ ಮತ್ತು ಶಿಕ್ಷಕರೊಂದಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಗುರ್ಸಿಕೊಂಡು ಹಾಗೂ ಸುಮಾರು ಶಾಲೆಯ ಒಂದು ಶಿಕ್ಷಕರ ಜೊತೆ ಒಳ್ಳೆಯ ಒಂದು ಸ್ನೇಹಿತರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅಂತ ನಾನು ಇವ್ರ ಮತ್ತೆ ಕೇಳ್ಕೊತೀನಿ ಮುಂದಿನಗಳು ನಮ್ಮ ಹಂಸ ಸಂಘಟನೆಯ ಸಂಘಟನೆಯಲ್ಲಿ ಇವರು ಸದಸ್ಯರಾಗಿರ್ತಾರೆ ವಿಜಯೇಗೌಡ್ರವರು ಇವತ್ತು ರಾಜ್ಯ ಘಟಕದ ಕೆ ಪಿ ಸಿ ಸದಸ್ಯರಾಗಿ ಶಿಕ್ಷಕರ ಸಂಘದ ಉಪ ಅಧ್ಯಕ್ಷರಾಗಿ ಸೇ ಅವರಿಗೆ ನಾಮನಿರ್ದೇಶನ ಮಾಡಿರ್ತಾರೆ ಹಾಗಾಗಿ ನಮ್ಮ ತಾಲೂಕಿಗೆ ಇವರು ಸಹಾಯ ತುಂಬ ಬೇಕಾಗಿದೆ ಹಾಗಾಗಿ ಎಲ್ಲ ರೀತಿಯಲ್ಲಿ ಇವರು ಎಲ್ಲ ಶಾಲೆಗಳಿಗೂ ಏನು ವ್ಯವಸ್ಥೆ ಮಾಡಬೇಕು ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದ್ದಾವೆ ಅವನ್ನೆಲ್ಲ ನೋಡ್ಕೊಂಡು ಹೋಗಲಿ ಮತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಅವರಿಗೆ ನಾವು ಮಾರ್ಗದರ್ಶನ ಕೊಡೋಣ ಮತ್ತು ಆಸ್ತ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಸೆ ನಮ್ಮ ರೈನ್ಬೋ ಶಾಲೆಯ ವಿಜಯ ಗೌಡ ಅವರು ಈ ಒಂದು ಕೆ ಪಿ ಸಿ ಸಿ ಶಿಕ್ಷಕರ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಇದು ನಮ್ಮ ಎಲ್ರಿಗೂ ಸಹ ತುಂಬ ಸಂತೋಷ ಹಾಗೂ ನಮ್ಮ ಹಂಸ ಸಂಘಟನೆಯ ಎಲ್ಲ ಸದಸ್ಯರಿಗೂ ತುಂಬ ಸಂತೋಷ ಆಗಿದೆ ಈಗ ನಮ್ಮ ಶಿಕ್ಷಕರಲ್ಲಿ ಅನೇಕ ಕುಂದುಕೊರತೆಗಳಿದ್ದಾವೆ ಈ ಒಂದು ಘಟಕದ ಮೂಲಕ ಇವರು ಅಟ್ಲೀಸ್ಟು ಈಗ ಏನು ಸಮಸ್ಯೆಗಳಿದೆ ಅಂಥದನ್ನು ಮುಂಚೂಣಿಯಾಗಿ ನಿಂತು ಸ್ವಲ್ಪ ಸಹಕಾರ ಕೊಟ್ಟು ನಮ್ಮೆಲ್ಲರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದರಲ್ಲಿ ಸಹಾಯಸ್ಥ ಮಾಡಬೇಕು ಹಾಗಾಗಿ ಈ ಒಂದು ಘಟಕದಿಂದ ಆಯ್ಕೆ ಆಗಿರೋದ್ರಿಂದ ನಮ್ಮೆಲ್ರಿಗೂ ತುಂಬ ಸಂತೋಷ ಆಗಿದೆ ಅವ್ರಿಗೂ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಆತ್ಮೀಯ ಸ್ನೇಹಿತರಾದ ವಿಜಯಕುಮಾರ್ ಗೌಡ ಅವರಿಗೆ ನಮ್ಮ ಕೆ ಪಿ ಸಿ ಸಿ ರಾಜ್ಯ ಶಿಕ್ಷಣ ಘಟಕ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರು ನಮಗೆ ಎಮ್ ಎಲ್ ಸಿನೋ ಎಮ್ ಎಲ್ ಎನೋ ಆಗಲಿ ಅಂತ ನನ್ನ ಬೈಕೆ ಇದೆ ಜೈ ಹಿಂದ್ ಜೈ ಕರ್ನಾಟಕ ಒಳ್ಳೆಯದಾಗಲಿ ನಮ್ಮ ಎಲ್ಲರನ್ನ ಪ್ರೀತಿಸುವಂಥ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ನಮ್ಮ ವಿಜಯ್ ಸಾರ್ಗೆ ಇವತ್ತು ಏನು ಕೆ ಪಿ ಸಿ ಸಿಯಿಂದ ಅವ್ರಿಗೆ ಒಂದು ಉಪಾಧ್ಯಕ್ಷ ಸ್ಥಾನ ಸಿಕ್ಕಿದೆ ನಿಜವಾಗ್ಲೂ ನಮ್ಮ ಆನೆಕಲ್ ತಾಲೂಕಿನ ಎಲ್ಲ ಯುವಕರು ಭಾಳ ಖುಷಿ ಪಟ್ಟಿದ್ದಾರೆ ಯಾಕಂತೇಳಿದ್ರೆ ಅವರು ಭಾಳ ಸರಳ ಸಜ್ಜನ ವ್ಯಕ್ತಿ ಎಲ್ಲರನ್ನು ಪ್ರೀತಿಸುವ ಒಂದು ಗುಳ ಹುಡ್ಕೊಂಡಂಥ ವ್ಯಕ್ತಿ ಹಾಗಾಗಿ ನಮ್ಮ ಏನು ನಮ್ಮ ಸಹೋದರಾದಂಥ ಅಶೋಕರು ಇರ್ಬೋದು ಮತ್ತು ನಮ್ಮ ಸೂರ್ಯ ಅವ್ರು ಇರ್ಬೋದು ಮತ್ತು ನಮ್ಮ ಮನು ಅವ್ರಿರ್ಬೋದು ಎಲ್ಲರೂ ಇವತ್ತು ಭಾಳ ಸಂತೋಷದಿಂದ ಇವತ್ತು ನಮ್ಮ ಶಾಸಕರ ಕಚೇರಿ ಮುಂದೆ ಅವರಿಗೆ ಸಿಹಿ ತಿನ್ನಿಸುವ ಮುಖಾಂತರ ಅವರಿಗೆ ಶುಭವನ್ನು ಕೊಡ್ತಾಯಿದ್ದೀವಿ ಅವ್ರಿಗೆ ಒಳ್ಳೆಯದಾಗಲಿ ಇವತ್ತೇನು ಉಪಾಧ್ಯಕ್ಷರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ತಾಲೂಕಿನ ಯುವಕರನ್ನ ಒಳ್ಳೊಳ್ಳೆ ಸ್ಥಾನಮಾನ ಕೊಡಿಸ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಮಸ್ಕಾರ